Welcome to our channel. ನೋಡಿ ಫ್ರೆಂಡ್ಸ್, ನಾನು ಅಮಟೆಕಾಯ್ದು ಮಿಡಿ ಉಪ್ಪಿನಕಾಯಿ ಥರ ಒಂದು ಉಪ್ಪಿನಕಾಯಿ ಮಾಡಿ ತೋರಿಸಿದೆ ಅಲ್ಲ. ನಾನೀಗ ಇದರದ್ದು ಆಂಧ್ರದ್ದು ಆವಕಾಯಿ ಮಾಡಿ ತೋರಿಸ್ತೆ ಫ್ರೆಂಡ್ಸ್. ಫಸ್ಟ್ ಇದನ್ನೊಂದು ಹೋಳು ಮಾಡ್ಕೊಂಡು ಬರ್ತೇನೆ. ನೋಡಿ ಫ್ರೆಂಡ್ಸ್, ಅಮಟೆಕಾಯಿ ಹೋಳು ಮಾಡ್ಕೊಂಡು ಬಂದಿದೆ. ನೋಡಿ, ಎರಡು ಮೆಂತ್ಯಕಾಳು ಹಾಕಂತ ಇದ್ದೆ, ಆವಕಾಯಿಗೆ ಹಾಕಬೇಕು. ಇದನ್ನು ಅರ್ವಾಶಿ ಹೊಸ ಪ್ರಯೋಗ ಇದು ನಂದು. ಆವಕಾಯಿ ಥರ ಮಾಡಿದ್ರೆ ಹೇಗಾಗುತ್ತೆ ಹೇಳಿ. ಈ ಕಶಿ ಅಮಟೆಕಾಯಲ್ಲಿ ಅಡಂಗಾಯಿ ಇಲ್ಲಿ ಮಿಡಿ ಉಪ್ಪಿನಕಾಯಿ ಥರ ಮಾಡಿದೆ ಅಲ್ಲ, ಅದು ಸಹ ತುಂಬ ಇಷ್ಟ ಆಯ್ತು ಎಲ್ಲರಿಗೂ. ಹಾಗೆ ಒಂದು ಆವಕಾಯಿ ಮಾಡುವ ಹೇಳಿ ಒಂದು ಐಡಿಯಾ ಬಂತು ಫ್ರೆಂಡ್ಸ್. ಅದಕ್ಕೀಗ ಆವಕಾಯಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಒಂದೆರಡು ಚಮಚ ಸಾಸಿವೆ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಒಂದು ಒಂದು ಎರಡು ಮೂರು ಚಮಚ ಮೆಣಸಿನ ಹುಡಿ ಹಾಕೊಂಡೆ. ರುಚಿ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ನಾನು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೆ, ಇಲ್ಲೆಲ್ಲ ತುಂಬ ಇಷ್ಟ ಎಲ್ಲರಿಗೂ. ನೋಡಿ, ಒಂದ್ಸಲ ಹೀಗೆ ಮಿಕ್ಸ್ ಮಾಡ್ಕೊಂಡು. ನೋಡಿ ಫ್ರೆಂಡ್ಸ್, ನಾನೇ ಮಾಡ್ಕೊಂಡದ್ದು ಎಳ್ಳೆಣ್ಣೆ, ಅದಿಲ್ಲಿ ಮೆಷಿನಲ್ಲಿ ತೆಗೆದಿಟ್ಕೊಂಡದ್ದು ಎಳ್ಳೆಣ್ಣೆ, ಅದನ್ನೊಂಚೂರು ಹಾಕಂತೆ ಫ್ರೆಂಡ್ಸ್. ಹೀಗೆ ಮಿಕ್ಸ್ ಮಾಡಿದ್ರೆ ಆವಕಾಯಿ ರೆಡಿ. ಸುಲಭ ಫ್ರೆಂಡ್ಸ್ ಇದು, ಅಷ್ಟೇ ರುಚಿ ಸಹ ಇದು. ನಮಗೆ ಒಂದು ತುಪ್ಪ ಹಾಕಿ ಊಟ ಮಾಡೋಕೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್ ಇದು. ನೋಡಿ, ಇನ್ನೊಂದು ಚೂರು ಹಾಕಂಬ ಫ್ರೆಂಡ್ಸ್. ಈಗ ಒಂದು 2-3 ದಿವಸ ಇಡಬೇಕು, ಇದು ಕೂಡಲೇ ತಿನ್ನುವಂಥದ್ದಲ್ಲ. ಅದರದ್ದೆಲ್ಲ ಉಪ್ಪೆಲ್ಲ ಬಿಟ್ಕೊಂಡು ಬೆಳ್ಳುಳ್ಳಿ ಪರಿಮಳ ಮೆಂತ್ಯ ಎಲ್ಲ ನೆಂದು ಅದರದ್ದೆಲ್ಲ ಪರಿಮಳ ಬಿಟ್ಟ ಮೇಲೆ ತಿನ್ನಬೇಕು. ಒಂದು 2-3 ದಿವಸ ಆದಮೇಲೆ ತೋರಿಸ್ತೇನೆ ಫ್ರೆಂಡ್ಸ್. ಇದು ನೋಡಿ ಆಗಿದೆ ಇದು. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಅಮಟೆಕಾಯಿ ಆವಕಾಯಿ ರೆಡಿಯಾಗಿದೆ. ಬೆಳ್ಳುಳ್ಳಿ ಎಲ್ಲ ಸಹ ಸರಿ ಒಳ್ಳೆ ಹುಳಿ ಬಿಟ್ಕೊಂಡು ಬೆಳ್ಳುಳ್ಳಿ ಸಹ ಹುಳಿ ಹುಳಿ ಆಗಿದೆ ಫ್ರೆಂಡ್ಸ್. ಆ ಬೆಳ್ಳುಳ್ಳಿ ಸ್ಮೆಲ್, ಹಸಿ ಸ್ಮೆಲ್ಲೇ ಹೋಗಿದೆ. ಈಗ ಅಮಟೆಕಾಯಿ ಹೋಳು ಥರವೇ ಇತ್ತು ಬೆಳ್ಳುಳ್ಳಿ ಸಹ ಒಂದೇ ದಿವಸದಲ್ಲಿ. ನೋಡಿ ಹೇಗಾಗಿದೆ, ಹೈ ಕ್ಲಾಸ್ ಆಗಿದೆ. ಅಂತೂ ಆ ಕಶಿ ಅಮಟೆಕಾಯಿ ಎಲ್ಲ ಎಂತ ಮಾಡಿದ್ರೂ ರುಚಿ ಫ್ರೆಂಡ್ಸ್, ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಿಬೇಡಿ. Thank you.